ನಾನು ಈ ಥರ ಬೆಣ್ಣೆ ಬಂದಿದೆಯಲ್ಲ, ತೆಗೆದಿರೋ ಬೆಣ್ಣೆಯನ್ನು ಫ್ರಿಜ್ಜಲ್ಲಿ ಇಟ್ಟಿದ್ದೆ, ಗಟ್ಟಿಯಾಗಿದೆ. ಇವಾಗ ಇದನ್ನು ಈ ಥರ ಕಾಯಿಸ್ತಾ ಇದ್ದೀನಿ. ಸಣ್ಣ ಉರಿಟ್ಟು ಕಾಯಿಸ್ಬೇಕು ಇದನ್ನು. ಸ್ವಲ್ಪ ದೊಡ್ಡ ಬೋಗುಣಿಯಾಗೆ ಈ ಥರ ಹಾಕ್ಕೊಂಡಿರ್ಬೇಕು, ಇಲ್ಕಂದರೆ ಉಕ್ಕಿ ಚೆಲ್ಲಿ ಹೋಗುತ್ತೆ. ಇದು ತುಪ್ಪ, ಇದು ಫುಲ್ ಕರಗಿದ ನಂತರ ತುಪ್ಪ ಆಗುತ್ತೆ. ಸ್ವಲ್ಪ ಬುರುಗ್ ಬುರುಗ್ ಫುಲ್ಲು ಬುರುಗ್ ಬುರುಗ್ ಬಂದ ತಕ್ಷಣವೇ ನಾವು ಒಲೆನ ಆಫ್ ಮಾಡಬೇಕು, ಇಲ್ಲಾಂದರೆ ಅದು ಕೆಂಪಾಗಿ ಕಮ್ಮುರ ಆಗಿಬಿಡುತ್ತೆ, ತುಪ್ಪ ಘಮ ಘಮ ಅನ್ನೋದಿಲ್ಲ. ಇವಾಗ ಕಾಯ್ತಾ ಇದೆ ಈ ಥರ. ಬೆಣ್ಣೆ ಕರಗಿದೆ. ಕರಗಿದೆ ಈ ಥರ ಎಲ್ಲ ಬುರುಗ್ ಬುರುಗ್ ಬರ್ತಾ ಇದೆ. ನಾವು ದೊಡ್ಡ ಬೋಗುಣಿ ಒಳಗೆ ಕಾಯ್ಸಕ್ಕೆ ಇಟ್ಕೋಬೇಕು, ಇಲ್ಲಾಂದರೆ ಉಕ್ಕಿ ಬಿಡುತ್ತೆ. ಆಗಿದೆ ಈಗ. ಇವಾಗ ಇದಕ್ಕೆ ನಾನು ಒಂದೆರಡು ಕಾಳು ಎಳ್ಳುಪ್ಪು ಹಾಕ್ತಾಯಿದ್ದೀನಿ. ಇದು ನಮಗೆ ಫುಲ್ಲು ಸೇರಿ ಘಮ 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 ತುಪ್ಪ ಆಗಿದೆ. ಈಗ ನಾನು ಒಂದು ಗಿಂಡಿಗೆ ಸೋಸ್ಕೋತಾ ಇದ್ದೀನಿ. ಇಂಥ ಸಾಣಿಗೆ ಇರ್ತಾವಲ್ಲ, ಇದನ್ನು ನಾನು ತುಪ್ಪ ಸೋಸೋದಕ್ಕೆ ಮಾಡಿದ್ದೀನಿ. ನೀವು ಪ್ಲಾಸ್ಟಿಕ್ ಇದರಲ್ಲಿ ಸಾಣಿಗೆಲೆ ತುಪ್ಪ ಸೋಸಿದರೆ ಆಮೇಲೆ ಚಹಾ ಸೋಸ್ಲಿಕ್ಕೆ ಹೋದರೆ ಚಹಾನೇ ಎಳೆಯೋದಿಲ್ಲ, ಚಹಾನೂ ಒಂಥರ ಸ್ಮೆಲ್ ಆಗುತ್ತೆ. ಹಾಗೆ ತುಪ್ಪ ಸೋಸೋಕ್ಕಂತ ಈ ಸಾಣಿಗೆನ ಇಟ್ಟಿದ್ದೀನಿ ನಾನು. ಹಾಂ, ಅನಂತರ ಹ್ಞೂ ಹ್ಞೂ ಹ್ಞೂ.
I bye. Bye. I bye.